ಎಲ್ಲರಿಗೂ ನಮಸ್ಕಾರಗಳು. ಕೊಪ್ಪಳ ಜಿಲ್ಲೆಯ ಕುಷ್ಟಗಿ ತಾಲೂಕಿನ ಶ್ರೀ ಪುರದ ಸೋಮೇಶ್ವರ ದೇವಸ್ಥಾನಕ್ಕೆ ಈ ದಿನ ನಾವು ಬಂದಿದ್ದೀವಿ. ಇಲ್ಲಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿಯೇ ಕೋಟಿಲಿಂಗಗಳ ಸ್ಥಾಪನೆ ಇರುವಂತಹ ಸ್ಥಾನ ಈ ಪುರದ ಸೋಮೇಶ್ವರ ದೇವಸ್ಥಾನ ಆಗಿದೆ.
ತಪಸ್ಸಿನಿಂದ ಹುಟ್ಟಿದ್ದು ತ್ರಿಶಂಕ್ ಮಹಾರಾಜರ ಕಾಲಕ್ಕಾಗೈತ್ರಿ. ಏನ್ರಿ, ತ್ರಿಶಂಕ್ ಮಹಾರಾಜ ತಪಸ್ ಮಾಡಿ ಮೂರು ಪುರ ಕಟ್ಟಿ ರಾಜಧಾನಿ ಮಾಡ್ಯಾನ. ಇಲ್ಲೇ ತಾರಕಾಕ್ಷ ಮಕರಾಕ್ಷ ಎಂಬ ರಾಕ್ಷಸರು ಅದನ್ನ ಗಗನಕ್ಕೆ ಎಬ್ಬಿಸಿ ವ್ಯಾಜ ಮಾಡಿ ಮೂರು ತುಕಡಿ ಆಗೈತಿ. ಇದು ಪುಣ್ಯ ಮಾಡಿದ್ರೆ ಪುರ ನೋಡೋಣ ಐತ್ರಿ. ಇಷ್ಟ ಐತಿ ನೋಡ್ರಿ ಅದು.
103 ಕೋಟಿ ಲಿಂಗ ಇದ್ರೆ ಎರಡು ಚೀಲ ಅಂಬ್ರಿ ಗುಗ್ಗರಿಗೆ ಹಾಕಿದ್ಲಂತ್ರಿ. ಗುಗ್ಗರಿಗೆ ಹಾಕ್ಯಾರ ಕುದ್ದೈತೇನಂತ ಚೌಟಿಲ್ಲ ಹೆಣ್ಮಕ್ಳು ಪದ್ಧತಿ ಸರಿಯಾಗಿ ನೋಡಿಬಿಟ್ಟಾಳ. ಒಂದು ಈಚೆಗೆ ಈಚೆಗೆ ಬಿಟ್ಟಾಳ. ಎಲ್ಲರಿಗೆ ಒಂದೊಂದು ಇಟ್ಕೊಂತ ಬಂದಾಳ ಸರ. ಆಕಿ ಒಂದು ಕಡೆಗೆ ಒಡೆದದ್ದ ಆತಗೆ ಬಂದ್ಬಿಡುತ್ತೆ ನಿಂಗಣ್ಣಗೆ. ಆತ ನಿಂಗಣ್ಣ ಸಟ್ಕೊಂಡು ಹೋಗಿ ಅಲ್ಲಿ ಊರಾಗ ಕುಂತನ್ರಿ, ಲಿಂಗ ಐತೆ ಅಲ್ಲಿ. ಆಮೇಲೆ ಮತ್ತೆ 2 ಸರ್ಪ ಹಂಪಿಲಿಂದ ಬರ್ತಿತ್ತಂತ್ರಿ. ಬಂದ್ರೆ ನಮ್ಮಂತರಿಗೆ ಯಾವಾಗ ಕಾಣ್ತಾರೆ, ಗುಡ್ದ್ರ ಮುತ್ಯಾಗ ಕಂಡೈತಂತೆ.
ಶ್ರೀ ಸೋಮನಾಥ ಸ್ವಾಮಿ ದೇವಾಲಯದ ಆವರಣದಲ್ಲಿರುವಂತಹ ಮೂರು ಕಾಲಿನ ಮಂಚ. ಈ ಮಂಚದ ಮೇಲೆ ಆದಿಶೇಷನು ಹುಣ್ಣಿಮೆ ಮತ್ತು ಇನ್ನಿತರ ವಿಶೇಷ ದಿನಗಳಲ್ಲಿ ಬಂದು ವಾಸ ಮಾಡ್ತಾನಂತ ಹೇಳಿ ಇಲ್ಲಿ ಅತ್ಯಂತ ಅಪಾರವಾಗಿ ನಂಬಿಕೆ ಇಲ್ಲಿದೆ. ಮುಖಮಂಟಪ ಸಾಲಿನಲ್ಲಿ ಮತ್ತು ವಿಭಾಗದ 1, 2, 3ನೇ ವಿಭಾಗದಂತೆ ಎಲ್ಲ ಸಾಲುಗಳಲ್ಲಿ ಲಿಂಗಗಳನ್ನು ಇಲ್ಲಿ ಅತ್ಯದ್ಭುತವಾಗಿ ಕೆತ್ತನೆ ಮಾಡಿ ಭಾಗದಲ್ಲಿ 11 ಲಿಂಗಗಳನ್ನು ಸ್ಥಾಪನೆ ಮಾಡಿರುವಂತಹ, ಈಗ ಇಲ್ಲಿ 9 ಲಿಂಗಗಳನ್ನು ಸ್ಥಾಪನೆ ಮಾಡಿರುವಂತಹ ಈ ಪ್ರಾಂಗಣದಲ್ಲಿದೆ. ಶ್ರೀ ಸೋಮೇಶ್ವರ ಸ್ವಾಮಿಯ ರಾಜಗೋಪುರ. ಸ್ವಾಮಿಯ ದರ್ಶನದ ನಂತರ ರಾಜಕಳಸ ಗೋಪುರವನ್ನು ದರ್ಶನ ಮಾಡುವಂಥ ಪದ್ಧತಿ ಇಲ್ಲಿದೆ.
ಆರೋಗ್ಯ ಐತೆ, ಆರೋಗ್ಯ ಜೊತೆಗೆ ಆಹಾರ ಐತೆ, ಆಹಾರದ ಜೊತೆಗೆ ಅನುಚಿಂತನೆ ಐತೆ, ಅನುಚಿಂತನೆ ಜೊತೆಗೆ
ಅನುಕಂಪ ಐತೆ, ಅನುಕಂಪ ಜೊತೆಗೆ ಅಂತರಂಗ ಐತೆ, ಅಂತರಂಗ ಜೊತೆಗೆ ಅಂತರ್ಜಾಲ ಐತೆ,
ಅನುಕಂಪ ಐತೆ, ಅಂತರಂಗ ಐತೆ, ಆರಾಧನೆ ಆರಾಧನೆ ಐತೆ. ಆರಾಧನೆ ಜೊತೆಗೆ ಅಂತರ್ಜಾಲ ಐತೆ.
ಮತ್ತೆ ಓದಿ ಆರಾಧನೆ ಮುಂದೆ
ಅಂತರ್ಜಾಲದ ಜೊತೆಗೆ ಮಂತ್ರಜಾಲ ಐತೆ.
ಮಂತ್ರಜಾಲ ಐತೆ.
ಮಂತ್ರಜಾಲ ಜೊತೆಗೆ ತಂತ್ರ.
ಸಾಕ್ಷಾತ್ ಶಿವನ ಸನ್ನಿಧಿ ಆಗಿರುವ ಶ್ರೀ ಪುರದ ಸೋಮನಾಥ ದೇವರ ಆಶೀರ್ವಾದ ಕೂಡ ತಮ್ಮೆಲ್ಲರಿಗೂ ಇರಲಿ. ತಾವು ಕೂಡ ಒಮ್ಮೆ ಈ ಕೋಟಿಲಿಂಗಗಳ ತಾಣಕ್ಕೆ ಭೇಟಿ ನೀಡಿ ಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳ. ಒಂದು ಲಿಂಗದಲ್ಲಿ 11 ಲಿಂಗದಲ್ಲಿ ಇರುವಂತಹ ವಿಶೇಷವಾಗಿರ್ತಕ್ಕಂಥ ಈ ಲಿಂಗಗಳನ್ನು ನಾವೀಗ ನೋಡ್ತಾ ಇದ್ದೀವಿ. ಪ್ರಾಥಮಿಕವಾಗಿ ಬಿತ್ತನೆ ಮಾಡುವಂಥ ಸಂದರ್ಭದಲ್ಲಿ ಈ ಎಲ್ಲ ಲಿಂಗಗಳಿಗೆ ಸ್ಥಳೀಯ ರೈತರು ಮತ್ತು ಕೃಷಿಕರು ಬಂದು ಆ ಬೀಜಗಳನ್ನು ಅರ್ಪಣೆ ಮಾಡುವಂಥ ಪದ್ಧತಿ ಇಲ್ಲಿದೆ.
ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು ಪುರಗ್ರಾಮ ಅಂತ ಸರ್. ಅದು ಕೋಟಿಲಿಂಗ ಸೋಮೇಶ್ವರ ದೇವಸ್ಥಾನ. ಕೋಟಿಲಿಂಗ ಸೋಮೇಶ್ವರ ದೇವಸ್ಥಾನ ಅಂದರೆ ತುಂಬ ಪುರಾತನ ದೇವಸ್ಥಾನ ಸರ್. ಅದು ಈ ಸುಮಾರು ಇದು ಒಂದು 700 ವರ್ಷ ಹಿಂದೆಲ್ಲ ಇತಿಹಾಸ ಅಂತ ಹೇಳ್ತಾರೆ ಸರ್. ಹೊರಗಡೆ ಒಂದು ಶಾಸನ ಬರ್ತಾರೆ 14ನೇ ಶತಮಾನ ಅಂತ. 1469ನೇ ವಿಷಯ ಅಂದರೆ ವಿಜಯನಗರ ಸಾಮ್ರಾಜ್ಯ ಕೃಷ್ಣದೇವರಾಯ ಅಂತ ಹೇಳ್ತಾರೆ ಸರ್. ನಾವು ಈ ದೇವಸ್ಥಾನದಲ್ಲಿ ಬರ್ಬೇಕಾದ್ರೆ ತಗ್ಗಿ ಬಗ್ಗಿನೇ ಬರ್ಬೇಕು ಸರ್. ನಾವು ಫಸ್ಟ್ ತಲಬಾಗಿಲಿಂದ ಗುಡಿ ದೇವಸ್ಥಾನದ ಒಳಗಡೆ ಪ್ರವೇಶ ಮಾಡ್ಬೇಕಾದ್ರೆ ಫಸ್ಟ್ 4 ಫೀಟ್ ಡೌನಲ್ಲಿ ಕೆಳಗಡೆ ಬರ್ತೀವಿ. 4 ಫೀಟ್ ಡೌನಲ್ಲಿ ಕೆಳಗಡೆ ಬಂದಾಗ ಫಸ್ಟ್ ನಾವು ಒಂದು ಈ ಥರ ಬಾಗಿಲಲ್ಲಿ ಬಗ್ಗೆ ನಾವು ದೇವಸ್ಥಾನ ಒಳಗಡೆ ಬರ್ತೀವಿ. ದೇವಸ್ಥಾನ ಒಳಗಡೆ ಬಂದಾಗ ಫಸ್ಟ್ ನಮ್ಮ ದರ್ಶನ ಆಗೋದು ಮೂರ್ಕಾಲ್ ಮಂಚ ಸರ್. ಮೂರ್ಕಾಲ್ ಮಂಚ ಅಂದರೆ ಅದ್ರ ಮೇಲೆ ಬಂದು ಆದಿಶೇಷ ವಾಸ ಮಾಡ್ತಾನೆ ಅಂತ ಹೇಳ್ತಾರೆ. ಕೋಟಿಲಿಂಗ ಅಂದರೆ ಪರಮೇಶ್ವರ, ಪರಮೇಶ್ವರ ಕತ್ತಲೆ ಆದಿಶೇಷ ಇರ್ತಾನೆ, ಆತನಿಗೊಂದು ಬೇರೆ ಸ್ಥಾನ ಅಂತ ಮೂರ್ಕಾಲು ಕೆತ್ತನೆ ಮಾಡಿದ್ದಾರೆ ಸರ್. ಇನ್ನು ಎಡಗಡೆ ತಿಳಿದ್ರೆ ಚತುರ್ಮುಖ ಬಸವಣ್ಣ. ಚತುರ್ಮುಖ ಬಸವಣ್ಣ ಅಂದರೆ ಕೋಟಿಲಿಂಗ ಅಂದರೆ ಎಲ್ಲ ಲಿಂಗ ಮುಂದೆ ಬಸವಣ್ಣ ಸ್ಥಾಪನೆ ಮಾಡೋಕ್ಕಾಗಲ್ವಲ್ರಿ. ದೇವಸ್ಥಾನ ಮಧ್ಯದಲ್ಲಿ 4 ದಿಕ್ಕಿಗೂ ಚತುರ್ಮುಖ ಬಸವಣ್ಣ ಅಂತ ಸ್ಥಾಪನೆ ಮಾಡಿದ್ದಾರೆ ಸರ್. ಅಲ್ಲಿಂದ ಒಂದು ರೌಂಡ್ ಪ್ರದಕ್ಷಿಣೆ ಇದೆ. ಈ ಒಂದು ಈಶ್ವರ ಲಿಂಗದಲ್ಲಿ ಸಣ್ಣ ಸಣ್ಣ ರುದ್ರಾಕ್ಷಿ ಕಣ್ಣಂಗೆ ಲಿಂಗ ಕೆತ್ತನೆ ಮಾಡ್ಯಾರ. ಅವೆಲ್ಲ ಸೇರಿಸಿ ಕೋಟಿಲಿಂಗ. ಒಂದು ಲಿಂಗದಲ್ಲಿ 51, 101, 1001 ಈ ಥರ ಎಲ್ಲ ಸೇರಿ ಕೋಟಿಲಿಂಗ ಅಂತ ಹೇಳ್ತಾರೆ ಸರ್ ಇಲ್ಲಿ. ಆಮೇಲೆ ಒಂದು ಪ್ರದಕ್ಷಿಣೆ ಹಾಕೊಂಡು ನಾವು ಮತ್ತೆ ವಾಪಸ್ ಎಲ್ಲ ಚತುರ್ಮುಖ ಬಸವಣ್ಣ ಹತ್ರ ಬರ್ತೀವಿ ಸರ್ ನಾವು. ಮತ್ತೆ ಇನ್ನೊಂದು ಎರಡನೇ ಪ್ರವೇಶ ಒಳಗಡೆ ಬರ್ತೀವಿ. ಒಳಗಡೆ ಬಂದಾಗ ಫಸ್ಟ್ ಒಳಗಡೆ ರೌಂಡಲ್ಲಿ ಒಂದು ಲಿಂಗದಲ್ಲಿ 11 11 ಲಿಂಗ ಅದಾವ್ರಿ. ಅದ್ರ ಪ್ರದಕ್ಷಿಣೆ ಹಾಕೊಂಡು ನಾವು ಗರ್ಭಗುಡಿ ಒಳಗಡೆ ಪ್ರವೇಶ ಮಾಡಬೇಕಾದ್ರೆ ನಮಗೆ ಅಲ್ಲಿ ಒಂದು ಅರಿವಾಣ ಅಂತ ದರ್ಶನ ಆಗುತ್ತೆ. ಅರಿವಾಣ ಅಂದ್ರೆ ಸರ್ ಎಲ್ಲ ಲಿಂಗಕ್ಕೂ ನೈವೇದ್ಯ ಮಾಡೋಕ್ಕಾಗಲ್ರಿ. ಅದೆಲ್ಲ ನೈವೇದ್ಯ ಇಟ್ಟು ಒಂದು ಸಲ ತಿರ್ಸ್ಬಿಟ್ರೆ ಎಲ್ಲ ಕೋಟಿ ಲಿಂಗಕ್ಕೂ ನೈವೇದ್ಯ ಅರ್ಪಿತ ಅಂತ. ಇನ್ನು ಕೆಲವು ಜನ ಭಕ್ತರು ಏನು ಮಾಡ್ತಾರೆ ಸರ್, ಇಲ್ಲಿ ತಮ್ಮ ಮನಸ್ಸಲ್ಲಿ ಸಂಕಲ್ಪ ಮಾಡ್ಕೊಂಡು ತಮ್ಮದೇನಾದ್ರೂ ಕಾರ್ಯಸಿದ್ಧಿ ಆಗಿದ್ರೆ ಸಲೀಸಾಗಿರುತ್ತೆ, ಅಲ್ಲಿ ಬಿಗಿ ಬರ್ತಂತ ಅವ್ರ ಭಕ್ತಿ ಅವ್ರ ಕಲ್ಪನೆ. ಆ ಅರಿವಾಣ ದರ್ಶನ ಮಾಡ್ಕೊಂಡು ನಾವು ತಿರ್ಗಾ ಮತ್ತೆ 3 ಫುಟ್ ಕೆಳಗಡೆ ಡೌನಲ್ಲಿ ಇಳಿತೀವಿ. ಡೌನಲ್ಲಿ ಇಳಿದಾಗ ಫಸ್ಟ್ ನಮ್ಗೆ ದರ್ಶನ ಆಗೋದು ನಂದಿ. ನಂದಿ ಅಂದರೆ ಬಸವಣ್ಣ, ಬಸವಣ್ಣ ಮುಂದೆ ಕಲ್ಯಾಣಿ, ಕಲ್ಯಾಣಿ ಅಂದರೆ ಬಾವಿ, ಬಾವಿ ಮುಂದೆ ಸೋಮೇಶ್ವರ ಲಿಂಗ ಸರ್. ಈ ದೇವಸ್ಥಾನದಲ್ಲಿ ಒಂದು ವಿಶೇಷತೆ ಏನಂದ್ರೆ ಸರ್, ಈ ದೇವಸ್ಥಾನದಲ್ಲಿ 7 ಬಾವಿ 7 ಜನ ಸ್ವಾಮಿ ಕೈಲಾಸವಾಸ ಮುಕ್ತಿ ಮರಣ ಅಂತ ಒಂದು ಪೂರ್ವಿಕರ ವಾಕ್ಯ ಸರ್. ಪ್ರೆಸೆಂಟ್ ಈಗ ನಾವು ನಮಗೂ 4 ಬಾವಿ ಕಾಣ್ತೀವಿ, ನಿಮಗೂ 4 ಬಾವಿ ಕಾಣ್ತೀವಿ.